Hi friend, welcome back to my channel. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ ಫ್ರೆಂಡ್. ಇವತ್ತು ಬಂದ್ಬಿಟ್ಟು ಮಗಳು ಏನಾದ್ರು ಮಾಡಿಕೊಡಮ್ಮ ತಿನ್ನೋದಕ್ಕೆ ಅಂತ ಅಂದ್ಲು. ಅದಕ್ಕೋಸ್ಕರ ಬ್ರೆಡ್ ಇತ್ತು, ಅದಕ್ಕೆ ಎರಡು ಮೊಟ್ಟೆ ಒಡೆದ್ಬಿಟ್ಟು ಸ್ವಲ್ಪ ಹಾಲು ಮತ್ತು ಸ್ವಲ್ಪ ಸಾಲ್ಟೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬೀಟ್ ಮಾಡಿಬಿಟ್ಟು ತುಪ್ಪದಲ್ಲಾದರೂ ಮಾಡ್ಕೋಬೋದು ಮತ್ತು ಎಣ್ಣೆಲಾದರೂ ಮಾಡ್ಕೋಬೋದು. ಹಂಚ್ ಮೇಲೆ ಸುಟ್ಕೊಂಡ್ರೆ ಬ್ರೆಡ್ ಆಮ್ಲೆಟ್ ಥರ ಆಗುತ್ತೆ. ಬ್ರೆಡ್ನ ಸ್ವಲ್ಪ ನೆನೆಸ್ಬಿಟ್ಟು ಈ ಥರ ಹಾಕ್ಕೊಳ್ಳೋದು ಚೆನ್ನಾಗಿರುತ್ತೆ, ಮಕ್ಳಿಗೆ ಸ್ಪೈಸಿಯಾಗಿರುತ್ತೆ, ತಿನ್ಬೋದು. ಬೇಕಾದ್ರೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಾಗುತ್ತೆ. ಇಲ್ಲೊಂದು ಪೆಪ್ಪರ್ ಪೌಡ್ರ್ ಬೇಕಂದರೆ ಪೆಪ್ಪರ್ ಪೌಡ್ರ್ ಹಾಕ್ಬೋದು. ನಾನು ಇವತ್ತೇನೂ ಮಾಡಿಲ್ಲ, ಹಾಗೆ ಮಾಡಿಕೊಟ್ಟೆ. ಮತ್ತು ಸ್ವಲ್ಪ ಕರ್ಬೂಜ ಹಣ್ಣು ಕಟ್ ಮಾಡಿದ್ದೆ, ಕರ್ಬೂಜ ಹಣ್ಣು ಮತ್ತು ಇದನ್ನು ಕೊಟ್ಟೆ. ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಈವ್ನಿಂಗ್ ಟೈಮ್. ಬಟ್ ಅಕಸ್ಮಾತ್ ಏನಾದ್ರು ನಾವೆಲ್ಲ ಹೊರಗಡೆ ಹೋಗಿ ಬಂದು ನಿಮಗೇನೋ ಹೊಟ್ಟೆ ಹಶ್ವಾದ್ರೆ ಈ ಥರನೂ ಮಾಡ್ಕೋಬೋದು. ಮತ್ತು ಹಾಗೆ ಹಸ್ಬೆಂಡ್ ಬಂದ್ಬಿಟ್ಟು ಇವತ್ತು ಮಂಗಳವಾರ ಆಗಿರೋ ಕಾರಣ ಬಂದ್ಬಿಟ್ಟು ಮೀನು ತಂದಿದ್ರು, ಬಾಂಗ್ಡಾ ಮೀನು. ಬಾಂಗ್ಡಾ ಮೀನಿಗೆಲ್ಲ ನೋಡಿ ಐಟಮೆಲ್ಲ ಇಟ್ಕೊಂಡಿದ್ದೀನಿ. ಅರ್ಧ ಈರುಳ್ಳಿ, ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ, ಮೆಂತಿ, ಸಾಸಿವೆ, ಜೀರಿಗೆ, ಮೆಣಸು ಮತ್ತು ಇದನ್ನೆಲ್ಲ ಇಟ್ಕೊಂಡಿದ್ದೀನಿ. ಒಂದು ಹೋಳಕ್ಕೆ ದೊಡ್ಡ ಹೋಳಲ್ಲಿ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಲೈಟಾಗಿ ಎಣ್ಣೆ ಇಲ್ಲದೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ನಾನೆಲ್ಲ ಒಟ್ಟಿಗೆ ಹಾಕ್ಬಿಟ್ಟೆ, ಯಾಕಂದರೆ ಒಟ್ಟಿಗೆ ಜೋಡಿಸ್ಕೊಂಡಿದ್ನಲ್ಲ. ಬಟ್ ನೀವು ಬಂದ್ಬಿಟ್ಟು ಬೇರೆ ಬೇರೆ ಹಾಕಿ ನಿಧಾನಕ್ಕೆ ಹುರ್ಕೊಳ್ಳಿ. ತೆಂಗಿನಕಾಯಿ ಒಂದು ಹೋಳಷ್ಟು, ಇದು ಬೇರೆ ಏನೂ ಹಾಕೋಂಗಿಲ್ಲ. ಹುಣಸೆಹಣ್ಣ ನೆನೆಸಿಟ್ಕೊಂಡಿರ್ತೀವಿ, ಅರಿಶಿನ ಪುಡಿ ಹಾಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಗಂಧ ಥರ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಇಲ್ಲಿ ಅರ್ಧ ಈರುಳ್ಳಿ ಮತ್ತು ಒಂದು ಐದಾರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿನ ಜಜ್ಜಿಟ್ಕೊಂಡಿದ್ದೀನಿ. ಅದನ್ನು ಹಾಗೆ ಹಾಕ್ಬಿಟ್ಟು ಅದ್ರೊಳಗೆ ಹಾಕ್ಬಿಟ್ಟು ಕುದಿಯೋಕ್ಕೆ ಬಿಡಬೇಕು. ಇದಕ್ಕೆ ಎಣ್ಣೆ ಗಿಣ್ಣೆ ತುಪ್ಪ ಎಲ್ಲ ಏನೂ ಹಾಕೋಂಗಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಯಾವಾಗ ಕುದಿಯತ್ತೋ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ನಿಮಗೆ ತೆಳ್ಳಗೆ ಸಾರು ಗಟ್ಟಿಗೆ ಬೇಕಾ ನೋಡಿಕೊಂಡು ಅದನ್ನು ನೋಡ್ಕೊಳ್ಳಿ. ನಾನು ಇವತ್ತು ತರಿಸಿರೋದು ಮೀನು ಬರೀ ಅರ್ಧ ಕೆ ಜಿ ಅಷ್ಟೇ ಮೀನು. ನೋಡಿ, ಅರ್ಧ ಕೆ ಜಿ ಮೀನು ಸಾಕಾಗುತ್ತೆ. ಯಾಕಂದ್ರೆ ನನ್ನ ಮಗಳೇನು ಮೀನು ತಿನ್ನಲ್ಲ, ನಾವು ಮೂರೇ ಜನ, ಅದಕ್ಕೋಸ್ಕರ ಸಾಕು. ಇದಕ್ಕೆ ಬಂದ್ಬಿಟ್ಟು ನಾನು ಕೆಂಪಕ್ಕಿ ಅಂತ ಬರುತ್ತಲ್ಲ, ನಿಮಗೆ ಗೊತ್ತಿರುತ್ತೆ, ಕುಸುಬ್ಲಕ್ಕಿ ಅಂತಲೂ ಹೇಳ್ತಾರೆ, ಕೇರಳ ಅಕ್ಕಿ ಅಂತಲೂ ಹೇಳ್ತಾರೆ. ಅದರದ್ದು ಅನ್ನ ಮಾಡ್ಕೊತೀವಿ. ಅದೊಂದು ಐದಾರು ಸಲ ಕೂಗಿಸ್ಕೋಬೇಕಾಗತ್ತೆ. ಮತ್ತು ಹುಣ್ಸೆಹಣ್ಣು ಹುಳಿ ಕುದಿಯೋದಕ್ಕಿಂತ ಮೊದಲೇ ಬಿಡ್ತೀನಿ. ಅದು ಕೆಂಪಕ್ಕಿದು ಒಂದು ಒನ್ ಅವರ್ ನೆನೆಸಿಕ್ಬಿಟ್ಟು ಅನ್ನ ಮಾಡ್ಕೋಬೇಕು. ನೋಡಿ, ಆಗಲೇ ನೈಟ್ ಆಗಿದೆ. ಪಿಕ್ಸಿ ಹೊರಗಡೆ ಹೋಗ್ಬೇಕಂದ್ರೆ ಬಾಗ್ಲ ಹತ್ರ ಬಂದು ಕುಂತಿರ್ತಾಳೆ. ಅವಳು ಕರ್ಕೊಂಡು ಒಂದು ಎರಡು ರೌಂಡ್ ವಾಕಿಂಗ್ ಮಾಡಿಸ್ತೀನಿ. ಲಾಸ್ಟಲ್ಲಿ ಬಂದು ಊಟ ಮಾಡೋಕ್ಕೆ ನೋಡಿ ಕೆಂಪಕ್ಕಿ ಅನ್ನ ಮತ್ತು ಮೀನು ಈರುಳ್ಳಿ ಇಟ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಸೆಕೆಂಡ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬಂದುಬಿಟ್ಟು ಬೀಟ್ರೋಟ್ ಕ್ಯಾರೆಟು ಜ್ಯೂಸ್ ಮಾಡ್ಕೊಂಡಿದ್ದೆ. ಯಾಕಂದರೆ ನನಗೆ ಹಿಮೋಗ್ಲೋಬಿನ್ ಬ್ಲಡ್ಡೆಲ್ಲ ಕಮ್ಮಿ ಆಗಿದೆ ಅಂತ ಡಾಕ್ಟ್ರು ಹೇಳಿದ್ದಾರೆ. ಆ ಕಾರಣಕ್ಕೆ ಸ್ವಲ್ಪ ಇಂಜೆಕ್ಷನ್ನು ಹಾಕಬೇಕು ಅಂತ ಹೇಳಿದ್ದಾರೆ. ಬೇಡ ಅಂದ್ಬಿಟ್ಟು ನಾವು ಹಾಗೇ ಹಣ್ಣು ಜ್ಯೂಸು ಕುಡಿದ್ರೆ ಸ್ವಲ್ಪ ಕಂಟ್ರೋಲ್ ಬರುತ್ತಂತಲ್ಲ ಅಂದ್ಬಿಟ್ಟು ಅದೇ ಕುಡ್ಕೊಂಡು ಬರ್ತಾಯಿದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತ ಇನ್ನೊಂದ್ಸಲ ಚೆಕಪ್ ಮಾಡಿದಾಗ ಗೊತ್ತಾಗುತ್ತೆ. ಇಲ್ಲಿ ಬಂದುಬಿಟ್ಟು ನೆಕ್ಸ್ಟ್ ಡೇ ವ್ಲಾಗ್ ಆಗಿರೋ ಕಾರಣ ಮಧ್ಯಾಹ್ನನೇ ಬಂದ್ಬಿಟ್ಟು ಮಟನ್ ತಂದಿದ್ರು ಯಜಮಾನ್ರು. ಇನ್ನೇನು ಮಟನ್ ಏನು ಮಾಡೋದು ಅಂದ್ಬಿಟ್ಟು ಬುಧವಾರ ಅಂದ್ಕೊಂಡೆ. ಆಮೇಲೆ ಮಗಳು ಬಿರಿಯಾನಿ ಮಾಡಮ್ಮ ಅಂತ ಇದ್ಲು. ಬೇಡಪ್ಪ ಬಿರಿಯಾನಿ ಅಂದ್ಬಿಟ್ಟು ಮುದ್ದೆಗೂ ಆಗುತ್ತೆ ಅಂದ್ಬಿಟ್ಟು ನಾನು ಸಾಂಬಾರು ಮಾಡಿಬಿಟ್ಟೆ. ಮಟನ್ನು ಅಂದರೆ ಅವಳು ಸಾಂಬಾರು ತಿನ್ನಲ್ಲ, ಬಿರಿಯಾನಿ ಅಂದರೆ ಬರೀ ರೈಸ್ ತಿಂತಾಳೆ. ಆಮೇಲೆ ನೋಡಿದ್ರೆ ಮಗನ ಕಾಯಿ ತೊಗೊಂಬೋಗಪ್ಪ ಅಂತ ಕಳಿಸಿದ್ರೆ ಅವ್ನು ನೋಡಿದ್ರೆ ಎರಡು ಕಾಯಿನೂ ಸೀಳ್ ಸೀಳ್ಬಿಟ್ಟಿರೋ ಕಾಯಿಗಳನ್ನ ತಂದಿದ್ದಾನೆ. ಏನು ಮಾಡೋದು ಹೇಳೋಕ್ಕೆ ಗೊತ್ತಾಗಲ್ಲ. ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇದು ಹಾಗೆ ವ್ಲಾಗ್ ಕಂಟಿನ್ಯೂ ಆಗ್ತಾಯಿದೆ. ತರ್ಡ್ ಡೇದು ಥರ್ಸ್ಡೇ ವ್ಲಾಗಲ್ಲಿ ಬಂದುಬಿಟ್ಟು ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ, ಟೊಮೆಟೊ ಚಿತ್ರಾನ್ನ ಮಾಡಿದ್ದೆ. ಹಸ್ಬೆಂಡ್ಗೆ ಬ್ಯಾಗೆಲ್ಲ ಕಟ್ಟಿದ್ದೀನಿ. ಬೆಳಗ್ಗೆ ಎದ್ದು ಅವ್ರಿಗೆ ಕಾಫಿ ಮಾಡಿ ಮತ್ತು ಜ್ಯೂಸ್ ಮಾಡಿಕೊಟ್ಟು ಅದೆಲ್ಲ ಕೆಲವೆಲ್ಲ ವೀಡಿಯೋಸ್ ಹಾಕಿಲ್ಲ ನೋಡಿ. ಇದು ಅಕ್ಕಿ ತೊಳೆದ ನೀರನ್ನ ಗಿಡಗಳ್ಗೆ ಹಾಕ್ತೀನಿ ಬೆಳಗ್ಗೆನೇ, ಒಳ್ಳೆಯದು ಅಂತ ಹಾಕ್ತೀನಿ, ಚೆನ್ನಾಗಿ ಗ್ರೋ ಆಗಲಿ ಅಂದ್ಬಿಟ್ಟು. ಮತ್ತು ಹಾಗೆ ನೋಡಿ ಡಬ್ಬಿ ಎಲ್ಲ ರೆಡಿ ಆಯಿತು. ಹಸ್ಬೆಂಡು ತಿನ್ನಲಿಲ್ಲ, ಕಟ್ಕೊಟ್ಬಿಡು ಎರಡು ಡಬ್ಬಿ ಅಂದು ಕಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಕಟ್ಟಿದ್ದನ್ನ ಕಲಸಿದ್ದನ್ನ ಹಾಗೆ ಇದೆ, ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ. ಏನು ತಿಳ್ಕೊಬೇಡಿ, ಬೆಳ ಬೆಳಗ್ಗೆ ನಿಮ್ಮ ಮನೇಲೂ ಹೀಗೆ ಇರುತ್ತೆ ಅಂತ ತಿಳ್ಕೊಂಡಿರ್ತೀನಿ. ಮತ್ತು ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಕಾಫಿ ಮಾಡ್ಕೊಂಡಿದ್ದೀನಿ. ಟಿಫನ್ ಚಿತ್ರಾನ್ನ, ಟೊಮೆಟೊ ಚಿತ್ರಾನ್ನ ಹಸ್ಬೆಂಡ್ ಆಫೀಸ್ಗೆ ಹೋದರು. ಅವ್ರು ಹೋದ್ಮೇಲೆ ನಂದು ಇದೆಲ್ಲ ದಿನಚರಿ ಸ್ಟಾರ್ಟ್ ಆಗುತ್ತೆ ಕೆಲಸಗಳೆಲ್ಲ. ಮಕ್ಕಳು ಆಮೇಲೆ ಟಿಫನ್ ಮಾಡ್ತೀನಿ ಅಂದರು, ನಾನು ಟಿಫನ್ ಮಾಡೋಣ ಅಂತ ನಾನು ಹಾಕ್ಕೊಂಡು ತಿನ್ನೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಮುಂದಿನ ಕೆಲಸಗಳು ತಿಂದ್ಬಿಟ್ಟು ಏನೇನು ಕೆಲಸಗಳಿರುತ್ತೋ ಅದನ್ನ ನೋಡ್ಕೊಂಡು ಸ್ಟಾರ್ಟ್ ಮಾಡಬೇಕಾಗತ್ತೆ ಕೆಲಸಗಳು. ನಾನು ಬಂದ್ಬಿಟ್ಟು ಟೊಮೆಟೊದಲ್ಲಿ ಮಾಡಿದ್ದು ಚಿತ್ರಾನ್ನ ಇದು ತುಂಬ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಚಿತ್ರಾನ್ನನೂ ಮಾಡ್ತೀನಿ, ಟೊಮೆಟೊ ಟೊಮೆಟೊ ಚಿತ್ರಾನ್ನ ಮಾಡ್ತೀನಿ. ಯಜಮಾನ್ರಿಗೆ ಟೊಮೆಟೊ ಚಿತ್ರಾನ್ನ ಅಂದರೆ ಸ್ವಲ್ಪ ಇಷ್ಟಪಡ್ತಾರೆ, ನಿಂಬೆಹಣ್ಣು ಅಂದರೆ ಅಷ್ಟು ಇಷ್ಟಪಡಲ್ಲ. ಒಟ್ನಲ್ಲಿ ಮಟನ್ ಸಾರು ಇತ್ತಲ್ಲ ನೈಟ್ದು, ಅದನ್ನು ಬಿಸಿ ಮಾಡಿ ಇಟ್ ಬಿಸಿ ಮಾಡೋಕ್ಕೆ ಇಡ್ತಾಯಿದ್ದೀನಿ. ಯಾಕಂದರೆ ಈಗ ಬೇಸಿಗೆ ಕಾಲ ಆಗಿರೋ ಕಾರಣ ಬಿಸಿ ಮಾಡಿ ಚೆನ್ನಾಗಿ ಇಡಲಿಲ್ಲ ಅಂದರೆ ಹಾಳಾಗ್ಬಿಡುತ್ತೆ ಸಾರು, ಸುಮ್ಮನೆ ವೇಸ್ಟ್ ಆಗುತ್ತೆ. ಯಾಕಂದರೆ ನೀವು ಅಷ್ಟೇ ಬೇಸಿಗೆಗಾಲದಲ್ಲಿ ಏನೇ ಸಾಂಬಾರಾಗಲಿ ಹಾಲಾಗಲಿ ಚೆನ್ನಾಗಿ ಕಾಯಿಸಿ ಇಟ್ಟಷ್ಟು ಚೆನ್ನಾಗಿರುತ್ತೆ. ಹಾಗೆ ಇಟ್ಟಷ್ಟು ಹಾಲು ಒಡೆದೋಗ್ಬಿಡುತ್ತೆ, ಸಾಂಬಾರುಗಳು ಹಾಳಾಗ್ಬಿಡುತ್ತೆ. ಮತ್ತು ಬೇಸಿಗೆಲಿ ಅನ್ನನೂ ಸ್ವಲ್ಪ ಬೆವ್ತಂಗೆಲ್ಲ ಆಗುತ್ತೆ ಫ್ರೆಂಡ್. ನೋಡಿ ಡಬ್ಬಿ ಟಿಫನ್ ಎಲ್ಲ ಮಾಡಿದ್ದಾಯಿತು. ಮತ್ತು ಈ ಡಬ್ಬಿಗಳನ್ನೆಲ್ಲ ವಾಶ್ ಮಾಡ್ಕೊಳ್ಳೋಣ, ಹಬ್ಬ ಬೇರೆ ಹತ್ರ ಬಂತಲ್ಲ, ಒಂದೇ ಸಲ ಅಂದರೆ ಎಲ್ಲ ಆಗಲ್ಲ ಅಂದ್ಬಿಟ್ಟು ಡಬ್ಬಿಗಳೆಲ್ಲ ತಕ್ಕೊತಾ ಇದ್ದೀನಿ. ಸುಮಾರು ಡಬ್ಬಿಗಳಿದೆ. ಇಲ್ಲೊಂದು ಕಬೋರ್ಡು, ಸೈಡಲ್ಲಿ ಎರಡು ಕಬೋರ್ಡ್ ಇದೆ. ಎಲ್ಲ ತೆಗ್ದು ತೆಗ್ದು ಇಟ್ಬಿಟ್ಟು ಇರೋ ಸಾಮಾನುಗಳೆಲ್ಲ ಬಟ್ಲುಗಳ್ಗೆ ಹಾಕ್ಕೊಂಡು ವಾಶ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ನೀವು ಯುಗಾದಿ ಹಬ್ಬಕ್ಕೆ ಎಲ್ಲ ವಾಶ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀರಿ ಅನ್ ತಿಳ್ಕೊಂಡಿದ್ದೀನಿ ನಾನು. ಏನಾದರೂ ಬೇರೆ ಏನಾದರೂ ಐಟಮ್ಗಳೆಲ್ಲ ಏನು ಹಿತ್ತಾಳೆದು ಅದೆಲ್ಲ ಏನಿಲ್ಲ, ಎಲ್ಲ ಮೇಲ್ಗಡೆ ಹಾಕಿದ್ದೀನಿ ಫ್ರೆಂಡ್ಸ್. ನಾನು ಅದೆಲ್ಲ ಏನು ತೆಗ್ದು ತೊಳೆಯೋಕ್ಕೆ ಹೋಗಲ್ಲ. ಡಬ್ಬಿಗಳು ಡೈಲಿ ಯೂಸ್ ಅವೆಲ್ಲ ವಾಶ್ ಮಾಡ್ಕೊತೀನಿ ಅಡುಗೆ ಮನೆದು. ಮತ್ತು ಮೇಲ್ಗಡೆ ಕಬೋರ್ಡಲ್ಲೆಲ್ಲ ಇರೋದು, ಈ ಕಡೆ ಕಬೋರ್ಡ್ ಇದೆ, ರೂಮ್ಗೆ ಹೋಗೋ ಸೈಡಲ್ಲಿ ಕಬೋರ್ಡ್ ಕೊಟ್ಟಿದ್ದಾರೆ. ಮತ್ತು ಅಡುಗೆ ಮನೇಲಿ ಒಂದು ಕಬೋರ್ಡ್ ಇದೆ, ಅಲ್ಲೆಲ್ಲ ಸುಮಾರು ಪಾತ್ರೆಗಳಿದೆ. ಅದನ್ನೆಲ್ಲ ಯಾವುದೂ ಮುಟ್ಟೋದಕ್ಕೆ ಹೋಗಲ್ಲ ಫ್ರೆಂಡ್, ಇರೋದಷ್ಟು ತೊಳ್ಕೊತೀನಿ. ಇದನ್ನು ತೊಳೆಯೋಷ್ಟರಲ್ಲೇ ಸಾಕಾಗ್ಬಿಡುತ್ತೆ ನನಗೆ. ನೋಡಿ ಯಾವಾಗೂ ನೂರು ರೂಪಾಯಿ ಇಟ್ಟಿದ್ದೀನಿ.
ಅದು ಬಾಕ್ಸಲ್ಲಿದೆ, ಅಷ್ಟು ತೊಳ್ಕೊತೀನಿ. ತೊಳ್ಕೊಂಡು ಇನ್ನೇನು ನಮ್ಮದೇನು ಶೋಕೇಶ್ ಐಟಮ್ಸ್ ಎಲ್ಲ ಏನು ಜಾಸ್ತಿ ಇಲ್ಲ. ಮತ್ತು ಕಿಟಕಿ ಅದೆಲ್ಲ ಒಂದೊಂದೇ ವಾಶ್ ಮಾಡಿ ಕ್ಲೀನ್ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು ಇದನ್ನೆಲ್ಲ ತೊಗೊಂಡೋಗ್ಬಿಟ್ಟು ಹಿಂದಕ್ಕೆ ಹಾಕ್ಕೊಂಡು ಎಲ್ಲ ತೊಳ್ಕೊತೀನಿ. ಯಾಕಂದರೆ ನಿಂತ್ಕೊಂಡು ತೊಳೆಯೋಷ್ಟ್ರಲ್ಲಿ ಕಾಲು ನೋವು ಬರುತ್ತೆ ಅಂದ್ಬಿಟ್ಟು ಇರೋದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ತೊಳ್ಕೊತೀನಿ. ನೋಡಿ, ಇದು ಸಕ್ಕರೆ ಹೆಚ್ಚು ಎಳ್ಳು ಬೆಲ್ಲ ತಂದಿರೋದು ಈ ಸಂಕ್ರಾಂತಿ ಹಬ್ಬದ ಖಾಲಿನೇ ಆಗಿಲ್ಲ. ಇದು ಸಕ್ಕರೆ ಹೆಚ್ಚು ಒಂದು ಕವರಲ್ಲಿ ಆಗಿದೆ, ತೆಗ್ದು ಆಚೆ ಹಾಕಿದ್ದೀನಿ. ನೋಡಿ, ನಮ್ಮ ಪಿಕ್ಸಿ ಮಾಮೂಲಿ ಹಾಲನ್ನು ಮತ್ತು ಅವಳು ಫುಡ್ ಏನಾರು ಹಾಕಿದ್ರೆ ಮೂಸೋದು ಇಲ್ಲ. ನಾನ್ ವೆಜ್ ಅಂದರೆ ಸ್ವಲ್ಪ ತಿಂತಾಳೆ, ಒಂದೆರಡು ಪೀಸ್ ಹಾಕ್ಬಿಟ್ಟು ಕಲಸಿಟ್ರೆ ತಿಂತಾಳೆ. ನೋಡಿ, ಬಾಯಿ ಅಂತೂ ಒಣಗೋದಂಗೆ ಆಗ್ತಾಯಿರುತ್ತೆ. ಇಷ್ಟು ವಾಶ್ ಸಾಮಾನು ಎಲ್ಲ ತೆಗಿಯೋಷ್ಟರಲ್ಲೇ ನನಗೆ ಸಾಕಾಯಿತು. ಹಿಂಗೆ ತೊಳೆಯೋದು ಹೆಂಗಪ್ಪ ಅನ್ನಿಸ್ತಾ ಇದೆ ಇವಾಗ. ನೋಡಿ, ಎರಡು ಕಬೋರ್ಡು ಮೂರು ಕಬೋರ್ಡು ತೆಗ್ದಿದ್ದೀನಿ. ಕೆಳಗಡೆದಂತೂ ಒಂಚೂರು ಮುಟ್ಟಿಲ್ಲ ನಾನು, ಅದೇ ಇಷ್ಟೊಂದಾಗಿದೆ ಬಾಕ್ಸ್ಗಳು. ಇನ್ನು ಸ್ಟೀಲ್ ಬಾಕ್ಸ್ಗಳೆಲ್ಲ ಇದೆ, ಅದು ತೆಗಿಬೇಕು ಸ್ವಲ್ಪ ಸ್ವಲ್ಪ. ಇದನ್ನು ತೆಗೆದು ವಾಶ್ ಮಾಡ್ಕೊಬೇಕಪ್ಪ ಅನ್ನಿಸ್ಟ ಅನ್ನಿಸ್ಬಿಟ್ಟಿದೆ. ಫಸ್ಟು ಸಾಕಾಗುತ್ತೆ, ಹೆಂಗಪ್ಪ ತೊಳೆಯೋದಂತ ನೋಡಿ ಎಲ್ಲ ತೊಳ್ಕೊತಾ ಇದ್ದೀನಿ. ಹಿಂದೆ ಹಾಕೊಂಡನ್ನೆಲ್ಲ ಹಾಕ್ಕೊಂಡು ತೊಳೆದ್ಬಿಟ್ಟು ಎಲ್ಲ ಬಿಸಿಲಿಗೆ ಆಚೆ ಒಣಗಾಕೊಂಡೆ. ಇದನ್ನೆಲ್ಲ ವಿಮ್ ಲಿಕ್ವಿಡ್ ಹಾಕ್ಕೊಂಡು ಸ್ವಲ್ಪ ಸೋಪೆಲ್ಲ ಹಾಕ್ಕೊಂಡು, ಇದು ಎಣ್ಣೆ ಜಿಡ್ಡು ಥರ ಆಗಿದೆ. ಯಾಕಂದರೆ ನಮ್ಮದು ಸ್ಟವ್ ಕೆಳಗಡೆ ಇರೋದೇ ಕಾರಣಕ್ಕೆ ಕೆಳಗಡೆನೇ ಸ್ಟವ್ವು, ಮೇಲ್ಗಡೆನೇ ಕಬೋರ್ಡ್ ಇದೆ ಫ್ರೆಂಡ್ಸ್. ಏನೂ ಮಾಡೋಕ್ಕಲ್ಲ, ರೆಂಟೆಡ್ ಹೌಸ್ ಅಂದರೆ ಅಲ್ಲಿ ಹೆಂಗಿರುತ್ತೋ ಅದನ್ನು ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಚಿಮ್ನಿ ಎಲ್ಲ ಬಂದ್ಬಿಟ್ಟು ನನ್ನ ಮಗಳು ಫುಲ್ಲು ವಾಶ್ ಮಾಡಿಕೊಟ್ಲು. ಎಲ್ಲ ಜಿಡ್ಡು, ಎಣ್ಣೆ ಜಿಡ್ಡೆಲ್ಲ ಅಂಟು ಥರ ಆಯಿತು. ಒಂದು ಸ್ಟೀಲ್ನಾರೆಲ್ಲ ಫುಲ್ ಅಂಟು ಥರ ಆಯಿತು. ಎಲ್ಲ ವಾಶ್ ಮಾಡ್ಕೊಂಡು ಮತ್ತು ಇರೋ ಸಾಮಾನು ನಾನು ಬಿಸಿಲಲ್ಲಿ ಒಣಗಾಕಿಟ್ಟಿದ್ದೆ. ಅಲ್ಲಿಂದ ಬಿಸಿಲಿಂದ ತಗೊ ಬಿಸಿಲಲ್ಲೆಲ್ಲ ಚೆನ್ನಾಗಿ ಒಣಗಿತ್ತು. ನೋಡಿ, ಎಲ್ಲ ತೊಗೊಂಬಂದಿರೋದನ್ನೆಲ್ಲ ಈ ಥರ ಒಂದ್ರೆ ಸ್ಟೀಲ್ ಇದರಲ್ಲಿ ಇದು ಮಾಡಿಕೊಂಡು ಧೂಳು ಗಿಳಿ ಇರುತ್ತೆ ಅಂದ್ಬಿಟ್ಟು ಒಂದರೆ ಇದು ಮಾಡಿಕೊಂಡು ಎಲ್ಲ ಸಾಮಾನು ಇರೋ ಸಾಮಾನುಗಳನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಇನ್ನು ಇನ್ನು ಯಾವುದ್ಯಾವ್ದು ಐಟಮ್ ಬೇಕೋ ಅದನ್ನೆಲ್ಲ ತರಿಸ್ಕೊಬೇಕಾಗುತ್ತೆ. ನೋಡೋಣ ಯಾವ್ಯಾವ ಐಟಮ್ ಬೇಕು ಅಂತ ಗೊತ್ತಾಗುತ್ತಲ್ಲ ಇವಾಗ, ಯಾವ್ದು ಖಾಲಿಯಾಗಿದೆ ಯಾವುದಿದೆ ಅಂತ ನೋಡ್ಕೊಂಡು ತರಿಸ್ಕೊತೀನಿ. ಹಬ್ಬಕ್ಕೆ ಯಾವ್ದ್ಯಾವ್ದು ಬೇಕು, ಮನೆಗೆ ಯಾವ್ದು ಬೇಕು ಅಂತ ನೋಡಿಕೊಂಡು ತರಿಸ್ಕೊತೀವಿ. ನಮ್ಮ ಮನೇಲಿ ಏನು ಒಬ್ಬಟ್ಟೆಲ್ಲ ಜಾಸ್ತಿ ಮಾಡಲ್ಲ ಫ್ರೆಂಡ್. ಒಂದು ಪಾವು ಬೇಳೆ ಹಾಕಿದ್ರೆ ನಮ್ಮ ಮನೇಲಿ ಅದೇ ಓಡಾಟ ಆಗುತ್ತೆ ಜಾಸ್ತಿ, ಅದೇ ಸಾಕು. ನೋಡ್ಕೊಂಡು ಐಟಮ್ಗಳನ್ನ ತರಿಸ್ಕೊತೀನಿ. ಯಜಮಾನ್ರಿಗೆ ಬರ್ಕೊಟ್ರೆ ಅವ್ರು ತರ್ತಾರೆ. ಮತ್ತು ಇಲ್ಲಿ ಬಂದುಬಿಟ್ಟು ಇವತ್ತಿಂದ ಮಿನಿ ವ್ಲಾಗ್ಗಳು ಸ್ಟಾರ್ಟ್ ಆಗುತ್ತೆ ಫ್ರೆಂಡ್. ನೋಡಿ, ನೋಡಿಬಿಟ್ಟು ಏನಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಎಲ್ಲ ಈ ಥರ ಇವತ್ತಿತ್ತು. ಮತ್ತು ಸಂಜೆಗೆ ಮ್ಯಾಗಿ ಮಾಡಿಕೊಂಡು ಹೊಟ್ಟೆ ಹಶ್ವಾಯ್ತೆಲ್ಲ ಮಾಡಿ ಸುಸ್ತಾಗಿತ್ತು, ಸ್ವಲ್ಪ ಮ್ಯಾಗಿ ಮಾಡ್ಕೊಂಡು ತಿಂದ್ವಿ. Thank you friend, watch ಮಾಡಿದ್ದಕ್ಕೆ.